ಕುಮಾರಸ್ವಾಮಿ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ, ನನ್ನ ರಾಜೀನಾಮೆ ಯಾಕೆ ಕೇಳ್ತಾನೆ? ಸುಮ್ಮನೆ ರಾಜೀನಾಮೆ ಕೊಡ್ಲಿಕ್ಕೆ ನನಗೇನು ತಲೆ ಕೆಟ್ಟೋಗೈತಾ? ಕೊಡಬೇಕಾದಾಗ ಕೊಡ್ತೀನಿ ರಾಜೀನಾಮೆನ. ನಿಮ್ಮ ಥರ ಬಡತನದಲ್ಲಿ ಜೀವನ ಮಾಡಲ್ಲ ರಾಜಕೀಯದಲ್ಲಿ ಅಂತ ಅವಶ್ಯಕತೆ ನನಗಿಲ್ಲ. ಕುಮಾರಸ್ವಾಮಿ ಕೊಟ್ಟನ ರಾಜೀನಾಮೆನ ಯಾಕೆ ಕೊಡ್ಬೇಕು ನಾನು? ಏನು ತಪ್ಪು ಮಾಡಿದ್ದೀನಿ ಅಂತ? ಲಾಯರ್ ಇದ್ದೀರಿ, ಅಡ್ವೊಕೇಟ್ ಇದ್ದೀರಿ, ನೀವು ಹಲವಾರು ಜನ ಜೊತೆ ಚರ್ಚೆ ಮಾಡ್ಕೊಂಡಿದ್ದೀರಿ ಆ ಫೈಲ್ಗಳನ್ನ. ಏನಿದೆ ಕುಮಾರಸ್ವಾಮಿ ಅದ್ರಲ್ಲಿ ಪಾತ್ರ? ಸಾಯಿ ವೆಂಕಟೇಶ್ ಅವರದಲ್ಲೂ ಬರಲಿ ಮುಂದಕ್ಕೆ ತೀರ್ಪು, ತಲೆ ಬಾಗ್ಲಿಕ್ಕೆ ತಯಾರಾಗಿದ್ದೀನಿ ನಾನು. ಯಾವ ಒಂದು ಇದರಲ್ಲೂ ಕಾನ್ಸ್ಟಿಟ್ಯೂಷನ್ನ ಸಂಸ್ಥೆಗಳಿಗೆ ಅಪಚಾರ ಮಾಡಿಲ್ಲ, ಮಾಡೋದೂ ಇಲ್ಲ, ದುರುಪಯೋಗ ಪಡಿಸ್ಕೊಳ್ಳಿಲ್ಲ ಯಾವುದನ್ನು. ಆ ರೀತಿಯ ನನ್ನ ವೈಯಕ್ತಿಕವಾದಂಥ ರಕ್ಷಣೆಗೆ ನಾನೇನಾದರೂ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಚೌಕಟ್ಟಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನು ನನ್ನ ತಪ್ಪುಗಳಿಗೆ ರಕ್ಷಣೆ ಪಡ್ಕೊಳ್ಳೋಕೆ ಹೋದಂಥ ದಿನ ರಾಜೀನಾಮೆಯನ್ನು ಗೌರವ ಕೊಟ್ಟು ರಾಜಕೀಯದಿಂದಲೇ ನಿವೃತ್ತಿ ಹೊಂದತಕ್ಕಂಥವನು ನಾನು. ಸಿದ್ದರಾಮಯ್ಯನವರೇ, ಇಷ್ಟೆಲ್ಲ ಕರ್ಮಕಾಂಡ ಮಾಡಿ ನೀವು ನನ್ನ ರಾಜೀನಾಮೆ ಕೇಳ್ತೀರಾ? ನನ್ನ ಜೀವನದಲ್ಲಿ ಯಾವನಾದರೂ ಒಬ್ಬ ಅಧಿಕಾರಿನ, 2 ಬಾರಿ ಮುಖ್ಯಮಂತ್ರಿ ಇದ್ದೆ, ಇವತ್ತು ಹೇಳ್ತೇನೆ, ನಾನು ಏನಾದರೂ ನನ್ನ ಮೇಲೆ 150 ಕೋಟಿ ಹಗರಣ ಅಂದರು, ಯಾವ ವ್ಯಕ್ತಿಗಳ ಮೇಲೂ ನಾನು ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಇಲ್ಲ ನನ್ನ ಬಗ್ಗೆ ಏನೋ ಕಾಮೆಂಟ್ಸ್ ಮಾಡ್ದ, ಅವನೇನಾದರೂ ಮಾಡಿ ಬಲಿ ಹಾಕಬೇಕಲ್ಲ ಅಂತ ಹೇಳಿ ಈ ಕ್ಷಣದವರೆಗೂ ನನ್ನ ರಾಜಕೀಯವನ್ನು ದುರ್ಬಳಕೆ ಯಾರ ಮೇಲೂ ಮಾಡಿಲ್ಲ ನಾನು. ನನ್ನ ಹತ್ರ ಬರ್ತಕ್ಕಂಥ ವ್ಯಕ್ತಿಗಳು ಕಾಂಗ್ರೆಸ್ಗೆ ಮತ ಕೊಟ್ಟಿದ್ದಾರೋ, ದಳಕ್ಕೆ ಮತ ಕೊಟ್ಟಿದ್ದಾರೋ, BJPಗೆ ಮತ ಕೊಟ್ಟಿದ್ದಾರೋ, ನೀನು ಯಾವ ಪಾರ್ಟಿ, ನೀನು ಯಾವ ಜಾತಿ ಕೇಳಲ್ಲ ನಾನು. ಯಾರಾದರೂ ಬಂದಾಗ ನಿನ್ನ ಕಷ್ಟ ಏನಪ್ಪ ಅಂತ ಕೇಳ್ತೀನಿ, ನಿನಗೇನಾಗಬೇಕಪ್ಪ ಅಂತ ಕೇಳ್ತೀನಿ, ಅಷ್ಟೇ ನಾನು ನಡ್ಕೊಂಬಂದಿರೋದು. ನಾನು ನಿಮಗೆಲ್ಲ ನಾನು ಸರ್ಟಿಫಿಕೇಟ್ ನಿಮ್ಮಿಂದ ತಗೋಬೇಕಾಗಿಲ್ಲ. ನಾನು ರಾಜೀನಾಮೆ ಕೊಡಬೇಕಾಗಿ ಬಂದಾಗ ನಾನೇ ಕೊಡ್ತೀನಿ ರಾಜೀನಾಮೆನ. ಇವತ್ತು ಯಾವ ರಾಷ್ಟ್ರಪತಿಗಳಿಂದ ನೇಮಕ ಆಗ್ತಕ್ಕಂಥ ಒಬ್ಬ ರಾಜ್ಯಪಾಲರ ಅಧಿಕಾರ ಏನು, ಅವ್ರಿಗೇನು ಪವರ್ಸ್ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಉದ್ದುದ್ದ ಭಾಷಣ ಮಾಡಿದಿರಲ್ಲಪ್ಪ ಸಿದ್ದರಾಮಯ್ಯನವರೇ, ನೀವೇ ರಾಜ್ಯಪಾಲರ ತೀರ್ಮಾನಗಳ ಬಗ್ಗೆ ನೀವೇ ಅವತ್ತು ಸಮಜಾಯಿಷಿ ಕೊಟ್ಟು ಈಗ ರಾಜ್ಯಪಾಲರಿಗೆ ಮೆಟ್ಟಿನಾರ ಹಾಕಿಸ್ತೀರಾ? ಈಗ ರಾಜ್ಯಪಾಲರ ಪ್ರತಿಕೃತಿ ದಾನ ಮಾಡಿಸ್ತೀರಾ? ಇದಾ ನಿಮ್ಮ ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮದು? ದಿನ ನಾನು ನಿನ್ನೆ ಡೆಲ್ಲಿಲಿದ್ದಾಗ ಮೊನ್ನೆ ಪತ್ರಿಕೆ ನೋಡಿದೆ, ನಿನ್ನೆನೋ ಮೊನ್ನೆನೋ, ಒಂದು ನಿನ್ನೆ ಇರಬೇಕು. ರಾಜಭವನದ ಅಧಿಕಾರಿಗಳ ವಿಚಾರಣೆ ಅನುಮತಿ ಕೋರಿಕೆ. ರಾಜಭವನದ ಅಧಿಕಾರಿಗಳ ವಿಚಾರಣೆ ಮಾಡಲಿಕ್ಕೆ ಅನುಮತಿ ಕೋರಿಕೆ. ಯಾರು ಕೇಳಿರೋದು ಕೋರಿಕೆನಾ? ಕೇಂದ್ರ ಸಚಿವ HD Kumaraswamy ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸಲು ಅನುಮತಿ ಕೋರಿದ್ದ ಕಡತಕ್ಕೆ ಸಂಬಂಧಿಸಿದ ಮಾಹಿತಿ ಸೋರಿಕೆ ಕುರಿತು ರಾಜಭವನದ ಸಚಿವಾಲಯದ ಪಾತ್ರದ ಕುರಿತು ತನಿಖೆ ನಡೆಸಲು ಅನುಮತಿ ನೀಡುವಂತೆ ಲೋಕಾಯುಕ್ತ ವಿಶೇಷ ತನಿಖಾ ತಂಡದ IGP M Chandrashekhar ಅವರು ತನಿಖಾ ಸಂಸ್ಥೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಇವರು ಅನುಮತಿ ಕೋರಿ ರಾಜ್ಯಪಾಲರಿಗೆ ಕಳಿಸಿದ್ರಲ್ಲ ನನ್ನ ಮೇಲೆ ಪ್ರಾಸಿಕ್ಯೂಷನ್ಗೆ, ಹೌದಪ್ಪ, ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ 2023. 2023ಕ್ಕೆ ರಾಜ್ಯಪಾಲರ ಕಚೇರಿಗೆ ಕಳಿಸಿದಂಥ ಈ ಒಂದು ಪ್ರಾಸಿಕ್ಯೂಷನ್ನ ಪರ್ಮಿಷನ್ ಫೈಲು ಸೋರಿಕೆ ಆಗಿರೋದು ಯಾವಾಗ? ಮಾಹಿತಿ ಸೋರಿಕೆ ಕುರಿತು ವಿಚಾರಣೆ ನೀಡುವಂತೆ ರಾಜ್ಯಪಾಲರು ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಆಗಸ್ಟ್ 20ರಂದು ಪತ್ರ ಬರೆದಿದ್ರು. ರಾಜ್ಯಪಾಲರು ಪತ್ರ ಬರೀತಾರೆ ಆಗಸ್ಟ್ 20ಕ್ಕೆ, ಸೋರಿಕೆ ಆಗಿರೋದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ. ಮೊನ್ನೆ ಆಗಸ್ಟಿಗೆ ಆಂತರಿಕ ತನಿಖೆ ನಡೆಸಿದ ಬಳಿಕ ಸೆಪ್ಟೆಂಬರ್ 4ರಂದು ಲೋಕಾಯುಕ್ತದ ಹೆಚ್ಚುವರಿ ಪೊಲೀಸ್ ನಿರ್ದೇಶಕ ಮನೀಶ್ ಕರ್ಬೀರ್ಕರ್ ಅವರಿಗೆ ಪತ್ರ ಬರೆದ ಚಂದ್ರಶೇಖರ್ ರಾಜಭವನದ ಸಚಿವಾಲಯದ ತನಿಖೆ ನಡೆಸಲು ಅನುಮತಿ ನೀಡುವಂತೆ ಕೋರಿರುತ್ತಾರೆ. Chandrashekhar, who is he? On what power he requested? On what power? ಇಲ್ಲಿ ಸೆಪ್ಟೆಂಬರ್ ಕಳೆದ 23 ಸೆಪ್ಟೆಂಬರ್ 24 ಅವರಿಗೆ ಹೋಗಿರೋದು ರಾಜ್ಯಪಾಲರಿಗೆ. ಆಗಸ್ಟ್ 4ರಲ್ಲಿ ರಾಜ್ಯಪಾಲರು ಯಾಕೆ ಸೋರಿಕೆ ಆಯಿತು ತನಿಖೆ ನನಗೆ ಡೀಟೇಲ್ ಬೇಕು ಅಂತ ಚೀಫ್ ಸೆಕ್ರೆಟರಿ ಇವರಿಗೆಲ್ಲ ಪತ್ರ ಬರ್ಕೊಂಡಿದ್ದಾರಲ್ವೇ?
4:20 ಸರ್.
ಇದು ಎಲ್ಲ ಟಿವಿಗಳಿಗೂ ಸೋರಿಕೆ ಆಗಿತ್ತಾ? ಇದು ಮಾಧ್ಯಮದ ಸ್ನೇಹಿತರಿಗೆ ಕೇಳ್ತೀನಿ,
ಡೇಟ್ ಮಿಸ್ ಆಯ್ತು ಅನ್ಕೋಬೇಡಿ ಸರ್.
ಏನು ಹೇಳಿ?
ಡೇಟ್ ಮಿಸ್ ಆಯ್ತು.
ಯಾವುದು
ಡೇಟು 4/20 ರಾಂಗ್ ಇದೆ ಸರ್.
ಯಾವುದು
ಆಗಸ್ಟ್ 4 ರಾಜ್ಯಪಾಲರು.
ರಾಜ್ಯಪಾಲರು ಬರೆದಿರೋದು ಆಗಸ್ಟ್ 20ಕ್ಕೆ, ಆಗಸ್ಟ್ 20, 2024ರಲ್ಲಿ, ಈಗ ಮೊನ್ನೆ.
ಹಾಂ, ಹೌದು ಸರ್, 4.
ಇದು 23 ಸೆಪ್ಟೆಂಬರ್ 24 ಏನಿದೆ ಇವರ ಕಚೇರಿಯಿಂದ ಹೋಗಿರೋದು. ಅಲ್ಲಿಂದ ಆಗಸ್ಟ್ ತಿಂಗಳವರೆಗೆ ಸೋರಿಕೆ ಆಗದೆ ಹೋಗಿದ್ದು. ಆಗಸ್ಟ್ ತಿಂಗಳಲ್ಲಿ ಯಾಕೆ ಸೋರಿಕೆ ಆಯಿತು? ರಾಜ್ಯಪಾಲರ ಕಚೇರಿಯಿಂದ ಸೋರಿಕೆ ಆಗಿದೆಯಾ? ಇಲ್ಲ ಎಲ್ಲ ಮಾಧ್ಯಮದಲ್ಲಿ ಬಂತ ಅದೇನಾದ್ರೂ ಸೋರಿಕೆ? ಯಾವುದೋ ಒಂದು ಚಾನೆಲ್ನಲ್ಲಿ ಬಂದಿದೆ, ಖಾಸಗಿ ಚಾನೆಲ್ನಲ್ಲಿ ಅಷ್ಟೇ. ಇವರು ಯಾವೊಂದು ಪ್ರಾಸಿಕ್ಯೂಷನ್ಗೆ ಕುಮಾರಸ್ವಾಮಿಯನ್ನ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಪತ್ರ ಬರೆದು ಪ್ರಾಸಿಕ್ಯೂಟ್ ಮಾಡೋಕ್ಕೆ ಅಂದರೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಅದು ಏನೋ ತನಿಖಾ ಅಂತ ಮುಗಿದಿದೆ, ಚಾರ್ಜ್ ಶೀಟ್ ಹಾಕಕ್ಕೆ ಪರ್ಮಿಷನ್ ಕೊಡಿ, ಹೆಸರು ಸೇರ್ಸೋಕ್ಕೆ ಚಾರ್ಜ್ ಶೀಟಲ್ಲಿ. ಅದನ್ನ ಒಂದು ಚಾನಲ್ಲು ಈಗ ಕಳೆದ 5-6 ತಿಂಗಳಿಂದ ನಿರಂತರವಾಗಿ ಏನು ಬರ್ತಾ ಇದೆಯಲ್ಲ ಸರ್ಕಾರದ ತನಿಖಾ ವರದಿಗಳು, ಸರ್ಕಾರದ ಡೈರೆಕ್ಷನ್ ಮೇಲೆ ಸರ್ಕಾರದಿಂದ ದುಡ್ಡು ತಗೊಂಡು ಅಫಿಷಿಯಲಿ ಅನ್ಅಫಿಷಿಯಲಿ ಒಂದು ಚಾನಲಲ್ಲಿ ನಿರಂತರವಾಗಿ ಏನು ಬರ್ತಾ ಇದೆ, ಕುಮಾರಸ್ವಾಮಿ 420, 840, ಅದೆಂಥದ್ದು 40ಗಳು ಭಾಳ ಅವೆ ಹಾಕೊಂಡು ಪ್ರತಿನಿತ್ಯ ಒಂದು ಚಾನಲ್ ನಿರಂತರವಾಗಿ ಬಂದಿದೆಯಲ್ಲ, ಆ ಚಾನಲ್ಗೆ ಸುದ್ದಿಗಳು ಕೊಡ್ತಾ ಇದ್ದಿದ್ದು ಯಾರು? ರಾಜ್ಯಪಾಲರ ಕಚೇರಿಯಿಂದ. ಇಲ್ಲಿ ಯಾರನ್ನ ಕರೆಸೋದು ನಿಮ್ಮ DG ಕಚೇರಿಗೆ, ಅವ್ರ ಕಚೇರಿಲಿ ಕೂತ್ಕೊಂಡು ಕಂಪ್ಲೇಂಟ್ ಬರ್ಸೋದು ಹೆಣ್ಮಕ್ಳ ಹತ್ರ, FIR ಹಾಕೋದು, ಆ ಹೆಣ್ಮಗಳನ್ನ ಆ ಕಚೇರಿಯಿಂದ ಆ ಖಾಸಗಿ ಚಾನಲ್ಗೆ ಕರ್ಕೊಂಡು ಹೋಗೋದು. ಅದೇ ಮುಖಕ್ಕೆ ಬಟ್ಟೆ ಬೇರೆ ಸುತ್ಕೊಂಡು ಈಗ ಅದೊಂದು ಬೇರೆ ಶುರುವಾಗಿದೆ. ಈಗ ನಾನು ಬರೀ ಜಮ್ಮು ಕಾಶ್ಮೀರಲ್ಲಿ ನೋಡ್ತಿದ್ದೆ, ಈ ಕರ್ನಾಟಕದಲ್ಲೂ ಶುರು ಆಗೋಯ್ತು. ಈಗ ಏನು ಫುಲ್ ಕವರ್ ಮಾಡ್ಕೊಂಡು ಕರ್ಕೊಂಡೋಗಿ ಕೂರಿಸ್ಕೊತಾರೆ. ಇದು ರಾಜ್ಯಪಾಲರ ಕಚೇರಿಯಿಂದ ನಡೀತಿದೆಯಾ ಪ್ರತಿದಿನ 6 ತಿಂಗಳಿಂದ? ಸಿದ್ದರಾಮಯ್ಯನವರೇ, ಈ ರಾಜ್ಯದ ಆಡಳಿತ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಿ? ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಿ ರಾಜ್ಯದ ಆಡಳಿತನ? ಆ ಕೆಂಗಲ್ ಹನುಮಂತಯ್ಯನವರು ಕಟ್ಸಿರ್ತಕ್ಕಂಥ ಆ ಒಂದು ಕಟ್ಟಡ ಸರ್ಕಾರದ ಕೆಲಸ, ದೇವ್ರ ಕೆಲಸ. ಇದಾ ದೇವ್ರ ಕೆಲಸ ನೀವು ಮಾಡ್ತಾ ಇರೋದು? ಬರೀ ಒಂದ್ ಚಾನಲ್ ಹೋಗ್ತಾ ಇದೆ ಅದು ವಿಷಯ, ಅಲ್ಲಿ ಕ್ರೋಢೀಕರಿಸಿ ಏನು ಆ ಪದ ಬಳಕೆ, ಆ ಪದ ಬಳಕೆ ಯಾರು ಮಾಡೋಕ್ಕಾಗೋದೇ ಇಲ್ಲ ಉಚ್ಚಾರಣೆ ಮಾಡೋದಕ್ಕೆ. ಅಂಥ ಪದ ಬಳಕೆನಲ್ಲಿ ಇವತ್ತು ಹಲವಾರು ವ್ಯಕ್ತಿಗಳ ತೇಜೋವಧೆ ಮಾಡ್ತಕ್ಕಂಥದ್ದು ನಿರಂತರವಾಗಿ ಆ ಒಂದು ಖಾಸಗಿ ಚಾನಲ್ ಇಟ್ಕೊಂಡು ಏನು ಮಾಡ್ಕೊಂಡು ಹೊರಟಿದ್ದೀರಿ, ಅದಕ್ಕೂ ಒಂದು ಕಾಲ ಇದೆ. ಆ ಚಾನಲ್ ಮಾಲೀಕನಿಗೂ ಹೇಳ್ತೇನೆ, ನಾವೇನು ಮಾಡಲ್ಲ, ಭಗವಂತ ಇದ್ದಾನೆ.